ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಏಕಾಂಗಿ ಹೋರಾಟ. ಬಿಜೆಪಿ ನಿರ್ಧಾರಕ್ಕೆ ಜೆಡಿಎಸ್ ನಾಯಕರು ಅಸಮಾಧಾನ. ಬಿಜೆಪಿ ನಡೆಗೆ ಟಕ್ಕರ್ ಕೊಡೋದಕ್ಕೆ ಕೇಂದ್ರ ಸಚಿವ ಕುಮಾರಸ್ವಾಮಿ ನಿರ್ಧರಿಸಿದ್ದಾರೆ. ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ ಪಕ್ಷ ಸಂಘಟನೆಗೆ ಎಚ್ಡಿಕೆ ನಿರ್ಧಾರ ಮಾಡಿರೋದು. ಕೇಂದ್ರ ರಾಜಕಾರಣದ ನಡುವೆ ರಾಜ್ಯದಲ್ಲೂ ಕುಮಾರಸ್ವಾಮಿ ಪಕ್ಷ ಸಂಘಟನೆ ಬಗ್ಗೆ ಗಮನ ಹರಿಸ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಶಾಸಕರಿಗೆ ಸಂದೇಶ ಕೊಟ್ಟಿದ್ದಾರೆ. ಬಿಜೆಪಿ ಹೋರಾಟದಂತೆ ಜೆಡಿಎಸ್ ಏಕಾಂಗಿ ಹೋರಾಟಕ್ಕೆ ದಳಪತಿಗಳು ಕೂಡ ಸಿದ್ಧತೆ ಮಾಡ್ಕೊಳ್ತಿದ್ದಾರೆ. ಹೋರಾಟದ ಮುಖಾಂತರ ಪಕ್ಷದ ಸಾಮರ್ಥ್ಯ ಪ್ರದರ್ಶಿಸೋಕೆ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ. ನೋಡಿ, ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಆಗಿದೆ. ಆದ್ರೆ ಕೇವಲ ಲೋಕಸಭಾ ಚುನಾವಣೆಗೆ ಕೇಂದ್ರಕ್ಕೆ ಮಾತ್ರ ಇದು ಸೀಮಿತ ಆಗಿದೆಯೋ ಅನ್ನೋ ಅನುಮಾನ ಹುಟ್ಕೊಳ್ತಾ ಇದೆ. ಕಾರಣ ಒಂದೇ, ಮರ್ಜಾಗಿ ಏನಾದ್ರೂ ಪ್ರತಿಭಟನೆ ಹೋರಾಟ ಮಾಡಿದ್ವಿ ಅಂದ್ರೆ ಆ ಕ್ರೆಡಿಟ್ ಯಾರಿಗಾದ್ರೂ ಹೋಗ್ಬೋದು, ಜೆ ಡಿ ಎಸ್ಗಾದ್ರೂ ಹೋಗ್ಬೋದು, ಬಿಜೆಪಿಗಾದ್ರೂ ಹೋಗ್ಬೋದು. ಮೈಸೂರು ಭಾಗದಲ್ಲಿ ಪ್ರತಿಭಟನೆ ಅಂತಂದ್ರೆ ಅಫ್ಕೋರ್ಸ್ ಅದು ಜೆ ಡಿ ಎಸ್ಗೆ ಹೋಗುತ್ತೇನೋ ಅನ್ನೋದೊಂದು ಭಯ ಬಿಜೆಪಿಯವರಿಗಿದೆ. ಯಾಕಂದ್ರೆ ಮೈಸೂರು, ಮಂಡ್ಯ ಈ ಭಾಗದಲ್ಲಿ ಜೆ ಡಿ ಎಸ್ ಸ್ಟ್ರಾಂಗ್ ಆಗಿದೆ. ಜೆ ಡಿ ಎಸ್ನ ಬೆಲ್ಟು ಅಂತ ಕರೆಯಲಾಗತ್ತೆ. ಬಿಜೆಪಿ ಆ ಭಾಗವನ್ನ ಹೆಚ್ಚಿನದಾಗಿ ಫೋಕಸ್ ಈಗಲ್ಲ, ಮೊದಲಿನಿಂದಲೂ ಮಾಡ್ಕೊಂಡು ಬಂದಿದೆ. ಈ ಭಾಗದಲ್ಲಿ ಹೆಚ್ಚಿನ ಸೀಟ್ಗಳು ಬಂತು ಅಂತಂದ್ರೆ ನಮಗೆ ಈಸಿ ಆಗತ್ತೆ ಅಂತ ಆ ನಾಯಕತ್ವ ಹುಡುಕಾಟದಲ್ಲಿ ಇನ್ನೂ ಇದೆ ಬಿಜೆಪಿ ಮೈಸೂರು, ಮಂಡ್ಯ ಈ ಭಾಗದಲ್ಲಿ. ಹಾಗಾಗಿ ಅಲ್ಲಿ ಏನಾದ್ರೂ ನಾವು ಈ ಜೆ ಡಿ ಎಸ್ ಜೊತೆಗೆ ಮರ್ಜಾಗಿ ಹೋರಾಟ ಪ್ರತಿಭಟನೆ ಮಾಡ್ಬಿಟ್ವಿ ಅಂತ ಅಂದ್ರೆ ಅದರ ಕ್ರೆಡಿಟ್ ಜೆ ಡಿ ಎಸ್ಗೆ ಹೋಗುತ್ತೆ ಅನ್ನೋದು ಬಿಜೆಪಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಅದು ಬೇಡ ಅಂತ ಏಕಾಂಗಿ ಹೋರಾಟಕ್ಕೆ ಮುಂದಾಗಿರೋದು. ಹಾಗಾಗಿ ಜೆ ಡಿ ಎಸ್ ಏನಿಲ್ಲ ಸುಮ್ಮನೆ ಕುತ್ಕೊಂತ ಇಲ್ಲ, ಅವರು ಏಕಾಂಗಿಯಾಗಿ ಹೋರಾಟ ಮಾಡ್ತಾರೆ ಅಂದ್ರೆ ನಾವು ಏಕಾಂಗಿಯಾಗಿ ಹೋರಾಟ ಮಾಡೋಣ, ನಾವ್ಯಾಕೆ ಸುಮ್ಮನೆ ಕುತ್ಕೊಳ್ಬೇಕು? ಮುಂಬರುವಂತ ಚುನಾವಣೆಯಲ್ಲೂ ಇದೇ ಥರದ ಹೊಂದಾಣಿಕೆ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ಅದಲ್ಲದೆ ಇದು ಜೆ ಡಿ ಎಸ್ನ ಅಸ್ತಿತ್ವದ ಪ್ರಶ್ನೆ, ವರ್ಚಸ್ಸಿನ ಪ್ರಶ್ನೆ. ಎಲ್ಲದಕ್ಕೂ ನಾವು ಬಿಜೆಪಿ ನೆರಳನ್ನ ಪಡ್ಕೊಂಡ್ರೆ ಮುಂದೆ ಕಷ್ಟ ಆಗತ್ತೆ. ಏಕಾಂಗಿಯಾಗಿ ಯಾವುದೇ ನಿರ್ಧಾರವನ್ನ ಕೈಗೊಳ್ಳೋದಕ್ಕಾಗೋದೇ ಇಲ್ಲ. ಯಾವಾಗಲೂ ಒಬ್ರ ಮೇಲೆ ಅವಲಂಬಿತ ಆಗಿರ್ಬೇಕಾಗತ್ತೆ. ಅದಲ್ಲದೆ ಸ್ಥಳೀಯ ಪಕ್ಷ ಅನ್ನುವಂಥ ಕಾರಣಕ್ಕಾಗಿ, ಪ್ರಾದೇಶಿಕ ಪಕ್ಷ ಅನ್ನುವಂಥ ಕಾರಣಕ್ಕಾಗಿ ನಾವು ಯಾವುದೋ ರಾಷ್ಟ್ರೀಯ ಪಕ್ಷದ ನೆರಳಿನಲ್ಲೇ ಹೋಗೋದು ಅಷ್ಟು ಸೂಕ್ತ ಅಲ್ಲ. ಈಗಾಗಲೇ ಕುಮಾರಸ್ವಾಮಿ ಅವರಿಗೆ ಅನೇಕ ಬಾರಿ ಅವರದೇ ಪಕ್ಷದ ಶಾಸಕರುಗಳು ಮನವಿ ಮಾಡಿಕೊಂಡಿದ್ದಾರೆ. ನೀವು ಇಲ್ಲಿನ ಬಗ್ಗೆಯೂ ಕೂಡ ಕಾನ್ಸಂಟ್ರೇಷನ್ ಮಾಡಬೇಕು, ಹೋರಾಟದ ಬಗ್ಗೆ ಗಮನ ಹರಿಸಬೇಕು, ಸಂಘಟನೆಯ ಬಗ್ಗೆ ಗಮನ ಹರಿಸಬೇಕು ಅಂತ. ಈಗ ಆ ಕೆಲಸಕ್ಕೆ ಕುಮಾರಸ್ವಾಮಿ ಅವರು ಮುಂದಾಗ್ತಿದ್ದಾರೆ. ಇವಾಗ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ಈ ಪ್ರಶ್ನೆ ಇತ್ತು, ಬಿಜೆಪಿ ಜೆಡಿಎಸ್ ಕೇವಲ ಲೋಕಸಭಾ ಚುನಾವಣೆಗೆ ಮಾತ್ರ ಸೀಮಿತನಾ ಅಂತ. ಯಾಕಂದ್ರೆ ಯಾವುದೇ ಹೋರಾಟ, ಪ್ರತಿಭಟನೆ, ಸರ್ಕಾರದ ವಿರುದ್ಧ ಧ್ವನಿ ಎತ್ತೋದ್ರಲ್ಲಿ ಒಟ್ಟಿಗೆ ಧ್ವನಿ ಎತ್ತುತ್ತಾ ಇರಲಿಲ್ಲ. ಈಗ ಜೆಡಿಎಸ್ ಕೂಡ ಬಿಜೆಪಿಗೆ ಟಕ್ಕರ್ ಕೊಡೋದಕ್ಕೆ, ಕಾಂಗ್ರೆಸ್ಗೆ ಪಾಠ ಕಲಿಸೋದಕ್ಕೆ ಏನ್ ಪ್ಲಾನ್ ಮಾಡ್ಕೊಳ್ತಾ ಇದೆ?
ನೀತಿ, ಜೆಡಿಎಸ್ ಹಾಗೂ ಬಿಜೆಪಿ ನಡುವೆ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಒಂದಿಷ್ಟು ಗೊಂದಲ ಆಗಿರೋದು ಸ್ಪಷ್ಟ ಆಗಿದೆ. ಅಂದ್ರೆ ಈಗಾಗಲೇ ಬಿಜೆಪಿ ಆ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ, ವೇದಿಕೆಗಳನ್ನ ರೆಡಿ ಮಾಡ್ಕೊಂಡಿದೆ. ಒಂದು ಕಡೆ ಜನಾಂದೋಲನ ಹೋರಾಟ ನಡೀತು, ಅಂದ್ರೆ ದರ ಏರಿಕೆಯ ವಿರುದ್ಧ ಖಂಡಿಸಿ ರಾಜ್ಯ ಸರ್ಕಾರ ವಿರುದ್ಧ ಜನಾಂದೋಲನ ಹೋರಾ ಅಹೋರಾತ್ರಿ ಧರಣಿ ಮಾಡಿದ್ರು. ಇದಾದ ಬಳಿಕ ಇವತ್ತಿನಿಂದ ಜನಾಕ್ರೋಶ ಆ ಹೋರಾಟವನ್ನ ಬಿಜೆಪಿ ನಾಯಕರು ಮಾಡ್ತಾ ಇರುವಂತದ್ದು. ಆದ್ರೆ ಎರಡೂ ಹೋರಾಟಗಳಲ್ಲೂ ಜೆಡಿಎಸ್ ಗೆ ಆಹ್ವಾನ ಇಲ್ಲ, ಜೆಡಿಎಸ್ ನಾಯಕರನ್ನ ಯಾರನ್ನು ಕರೆದಿಲ್ಲ ಅನ್ನೋದು ಜೆಡಿಎಸ್ ನಾಯಕರಿಗೆ ಅಸಮಾಧಾನ ಉಂಟಾಗಿದೆ. ಈಗಾಗಲೇ ಇದನ್ನ ಬಹಿರಂಗಗೊಳಿಸಿದ್ದಾರೆ. ಹಾಗಾಗಿ ಈಗ ಜೆಡಿಎಸ್ ನಾಯಕರ ಮುಂದೆ ಯಾವ ರೀತಿ ಹೋರಾಟ ಮಾಡಬೇಕು, ಬಿಜೆಪಿ ಒಂದು ಕಡೆ ಹೋರಾಟ ಮಾಡಿದ್ರೆ ಜೆಡಿಎಸ್ ಯಾವ ರೀತಿ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕು ಅನ್ನೋ ಸಿದ್ಧತೆಗಳನ್ನ ಜೊತೆಗೆ ಒಂದಿಷ್ಟು ಸವಾಲುಗಳು ಕೂಡ ಈಗ ಜೆಡಿಎಸ್ ನಾಯಕರ ಮುಂದೆ ಇರುವಂತದ್ದು. ಒಂದು ಕಡೆ ಈಗಾಗ್ಲೇ ನಮಗೆ ಯಾವುದೇ ರೀತಿಯ ಮನ್ನಣೆ ಕೊಡ್ತಾ ಇಲ್ಲ ಅನ್ನೋದು ಅಸಮಾಧಾನವನ್ನ ಜೆಡಿಎಸ್ ನಾಯಕರು ಹೊರಹಾಕಿರೋದು, ಈ ವಿಚಾರವನ್ನ ವರಿಷ್ಠರ ಬಳಿ ಹೇಳಿರುವಂತದ್ದು. ಒಂದು ಮಾಜಿ ಪ್ರಧಾನಿ ದೇವೇಗೌಡರು ಹಾಗೂ ಕುಮಾರಸ್ವಾಮಿ ಬಳಿ ಈಗಾಗ್ಲೇ ಆ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿಕೊಂಡಿರುವಂತದ್ದು. ಹಾಗಾಗಿ ಮುಂದೆ ಯಾವ ರೀತಿ ಒಂದು ಹೋರಾಟ ಮಾಡಬೇಕು, ಮುಂದೆ ಯಾವ ರೀತಿ ಒಂದು ಆ ಪಕ್ಷ ಸಂಘಟನೆಯ ಜೊತೆಗೆ ಈ ರಾಜ್ಯ ಸರ್ಕಾರದ ವಿರುದ್ಧ ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋದು ಈಗಾಗ್ಲೇ ಕೇಂದ್ರ ಸಚಿವ ಹಾಗೂ ಜೆಡಿಎಸ್ ರಾಜ್ಯಾಧ್ಯಕ್ಷರಾದ ಎಚ್ ಕುಮಾರಸ್ವಾಮಿ ಅವರು ಈಗಾಗಲೇ ಆ ಸಭೆಗಳನ್ನ ನಡೆಸಿ ಸಭೆಗಳ ಮೂಲಕ ಶಾಸಕರಿಗೆ ಒಂದಿಷ್ಟು ಕರೆಯನ್ನ ಕೊಟ್ಟು ಸಂದೇಶಗಳನ್ನ ಕೊಟ್ಟಿರುವಂತದ್ದು. ಅಂದ್ರೆ ರಾಜ್ಯ ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡೋಣ, ಮುಂದೆ ಯಾವ ರೀತಿ ಒಂದು ಹೋರಾಟಗಳ ಇರಬೇಕು ಅನ್ನೋದಕ್ಕೆ ನಿರ್ಧಾರ ಮಾಡೋಣ, ನಾವು ದಿಟ್ಟವಾದಂತ ಒಂದು ಹೋರಾಟ ಮಾಡಿ ಬಿಜೆಪಿ ನಾಯಕರು ಒಂದು ಕಡೆ ಹೋರಾಟ ಮಾಡಿದ್ರೆ ಜೆಡಿಎಸ್ ತಮ್ಮ ಶಕ್ತಿ ಸಾಮರ್ಥ್ಯದ ಮೇಲೆ ನಮ್ ನಮ್ಮ ಒಂದು ಸಾಮರ್ಥ್ಯ ಪ್ರದರ್ಶನವನ್ನ ಮಾಡಬೇಕು ಅನ್ನೋದು ಈಗಾಗಲೇ ಸಭೆಯಲ್ಲಿ ಚರ್ಚೆ ಆಗಿರುವಂತದ್ದು. ಹಾಗಾಗಿ ಒಂದು ಕಡೆ ಪಕ್ಷ ಸಂಘಟನೆ, ಮತ್ತೊಂದು ಕಡೆ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ, ಈ ಎರಡನ್ನೂ ಸಿದ್ಧಪಡಿಸಿಕೊಳ್ಳುವಂತೆ ಈಗ ಏನು ಕುಮಾರಸ್ವಾಮಿ ಅವರು ಶಾಸಕರಿಗೆ ಹಾಗೂ ಪದಾಧಿಕಾರಿಗಳು, ಕಾರ್ಯಕರ್ತರಿಗೆ ಕರೆ ಕರೆಯನ್ನು ಕೊಟ್ಟಿರೋದು. ಈ ವಿಚಾರವಾಗಿ ಈಗಾಗಲೇ ಕೋರ್ ಕಮಿಟಿ ಸಭೆಯನ್ನ ಆ ನಡೆಸಿ ಆ ಸಭೆಯಲ್ಲಿ ಯಾವ ರೀತಿ ಹೋರಾಟದ ರೂಪುರೇಷೆಗಳು ಇರಬೇಕು ಅನ್ನೋದು ಈಗಾಗಲೇ ಶಾಸಕರ ಬಳಿ ಚರ್ಚೆ ಮಾಡಿರುವಂತದ್ದು. ಒಂದು ಕಡೆ ಬಿಜೆಪಿ ನಾಯಕರ ಒಂದು ಹೋರಾಟ, ಮತ್ತೊಂದು ಕಡೆ ಜೆಡಿಎಸ್ ನಾಯಕರ ಒಂದು ಹೋರಾಟ. ಅಂದ್ರೆ ಇಲ್ಲಿ ಸ್ಪಷ್ಟವಾಗಿರೋದು ಹೋರಾಟಗಳಲ್ಲಿ ಯಾವ ರೀತಿ ಹೊಂದಾಣಿಕೆ ಮಾಡಬೇಕು ಅನ್ನೋದು ಗೊಂದಲ, ಜೊತೆಗೆ ನಾಯಕರಲ್ಲೇ ಇನ್ನ ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋದು ಅಭಿಪ್ರಾಯವನ್ನ ಅಂದ್ರೆ ಜೆಡಿಎಸ್ ಹಾಗೂ ಬಿಜೆಪಿ ನಾಯಕರು ಸೇರಿ ಮಾಡಬೇಕು ಅನ್ನೋದು ಇನ್ನೂ ಸಮನ್ವಯದ ಕೊರತೆ ಹೆಚ್ಚು ಕಾಣ್ತಾ ಇದೆ. ಇದನ್ನ ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಒಪ್ಕೊಂಡಿರುವಂತದ್ದು. ಒಂದು ಕಡೆ ಸಮನ್ವಯ ಸಭೆ, ಸಮನ್ವಯ ಸಲಹಾ ಆ ಸಮಿತಿ ಆಗ್ಬೇಕು ಅನ್ನೋದು ಜೆಡಿಎಸ್ ನಾಯಕರ ಆಗ್ರಹ, ಮತ್ತೊಂದು ಕಡೆ ಬಿಜೆಪಿ ಶಾಸಕರು ಹೌದು ಸಮನ್ವಯ ಸಮಿತಿ ಆಗ್ಬೇಕು, ಇದರ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅನ್ನೋದು ಹೇಳಿಕೆ ಕೊಟ್ಟಿರುವಂತದ್ದು. ಹಾಗಾಗಿ ಸದ್ಯ ಹೋರಾಟದಲ್ಲಿ ಸಮನ್ವಯದ ಒಂದು ಕೊರತೆ ಮೈತ್ರಿ ನಾಯಕರಲ್ಲಿ, ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ನಡೆಸ್ತಾ ಇದೆ. ಅದರಲ್ಲಿ ಒಂದಿಷ್ಟು ಗೊಂದಲಗಳು, ಮೈತ್ರಿಯ ಅಭಾವ ಎದ್ದು ಕಾಣ್ತಾ ಇದೆ. ಹಾಗಾಗಿ ಈಗ ಒಂದು ಕಡೆ ಬಿಜೆಪಿ ಹೋರಾಟ, ಮತ್ತೊಂದು ಕಡೆ ಜೆಡಿಎಸ್ ಹೋರಾಟ. ಜೆಡಿಎಸ್ ವಿಶೇಷವಾಗಿ ಬಿಜೆಪಿ ಯಾವ ರೀತಿ ಹೋರಾಟ ಮಾಡ್ತಾ ಇದೆ ಅದೇ ರೀತಿ ನಮ್ಮ ಪಕ್ಷವೂ ಕೂಡ ದೊಡ್ಡ ಮಟ್ಟದ ಹೋರಾಟ ಮಾಡಬೇಕು ಅನ್ನೋದು ನಿಶ್ಚಯ ಮಾಡಿ ಆ ಜಿಲ್ಲಾದ್ಯಂತ ಪ್ರವಾಸ ಮಾಡುವುದರ ಮೂಲಕ, ಅಂದ್ರೆ ಕುಮಾರಸ್ವಾಮಿ ಅವರು ಜಿಲ್ಲೆಗಳಿಗೆ ಹೋಗಿ ಪ್ರವಾಸ ಮಾಡೋದ್ರ ಮೂಲಕ ಅಲ್ಲಿ ಸರ್ಕಾರದ ವಿರುದ್ಧ ಹೋರಾಟ ಹಾಗೂ ಕಾರ್ಯಕರ್ತರನ್ನ ಒಂದುಗೂಡಿಸಿ ಮತ್ತಷ್ಟು ಪಕ್ಷವನ್ನು ಸಂಘಟನೆ ಮಾಡೋದಕ್ಕೆ ಕುಮಾರಸ್ವಾಮಿ ಅವರು ಮುಂದಾಗಿರುವಂತದ್ದು ನಿಧಿ.
ಸ್ವಾಮಿ, ಲೋಕಸಭಾ ಚುನಾವಣೆಯ ಬಳಿಕ ಜೆ ಡಿ ಎಸ್ಗೆ ಅಸ್ತಿತ್ವದ ಪ್ರಶ್ನೆ ಕೂಡ ಕಾಡೋಕ್ ತೊಡಗಿತ್ತು ಅನ್ನುವಂಥದ್ದು. ಯಾಕಂದ್ರೆ ಮೈಸೂರು, ಮಂಡ್ಯ, ಹಾಸನ ಭಾಗದಲ್ಲಿ ಜೆ ಡಿ ಎಸ್ನ ಬೆಲ್ಟು ಅಂತ ಕರೆಸ್ಕೊಳ್ಳಲಾಗಿತ್ತು. ಬಟ್ ಹಾಸನದಲ್ಲಿ ಒಂದಷ್ಟು ಬೆಳವಣಿಗೆ ಆಯಿತು. ಈಗ ಮಂಡ್ಯ ಮತ್ತು ಮೈಸೂರು ಅಂತ ಬಂದಾಗ ಜೆ ಡಿ ಎಸ್ ತನ್ನ ಅಸ್ತಿತ್ವವನ್ನು, ತನ್ನ ವರ್ಚಸ್ಸನ್ನ ಹಾಗೆ ಕಾಪಾಡ್ಕೊಳ್ಬೇಕು ಅಂತಂದ್ರೆ ಆಕ್ಟಿವ್ ಆಗಲೇಬೇಕಾಗತ್ತೆ, ಜನರನ್ನ ರೀಚ್ ಆಗಲೇಬೇಕಾಗತ್ತೆ. ಸೊ ಕುಮಾರಸ್ವಾಮಿ ಅವರಿಗೆ ಫೈನಲಿ ಇದೊಂದು ಸತ್ಯ ಅರ್ಥ ಆದಂಗಿದೆ. ಎಲ್ಲದಕ್ಕೂ ನಾವು ರಾಷ್ಟ್ರೀಯ ಪಕ್ಷದ ನೆರಳಿನಲ್ಲಿ ಕೆಲಸ ಮಾಡಿದ್ರೆ ಅಸ್ತಿತ್ವವನ್ನು ಕಳ್ಕೊಳ್ಬೇಕಾಗತ್ತೆ ಅಂತ. ಹಾಗಾಗಿ ಕೊನೆಗೂ ಈ ಮನ್ಸು ಮಾಡಿದ್ರ ಅಂತ, ರಾಷ್ಟ್ರ ರಾಜಕಾರಣದಿಂದ ರಾಜ್ಯದ ಬಗ್ಗೆ ಹೆಚ್ಚಿನ ಗಮನ ಹರಿಸೋದ್ರ ಬಗ್ಗೆ ಚಿಂತನೆ ನಡೆಸಿದ್ರ ಅಂತ.
ಖಂಡಿತ ನಿಧಿ, ಈಗಾಗಲೇ ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ರು, ಅಂದ್ರೆ ನಾವು ಕೇಂದ್ರ ಏನು ಕೇಂದ್ರ ರಾಜಕೀಯ ಜೊತೆ ರಾಜ್ಯ ರಾಜಕೀಯದಕ್ಕೂ ಹೆಚ್ಚು ಗಮನ ಕೊಡ್ತೀನಿ. ವಾರದ ಎರಡು ದಿನಗಳು ರಾಜ್ಯದಲ್ಲೇ ಉಳಿದು ನಮ್ಮ ಪಕ್ಷ ಸಂಘಟನೆ ಹಾಗೂ ಪಕ್ಷದ ಕಾರ್ಯಕರ್ತರು, ಶಾಸಕರ ಜೊತೆ ಸಭೆಗಳ ಮೇಲೆ ಸಭೆ ಮಾಡಿ ಆ ಪಕ್ಷವನ್ನ ಸಂಘಟನೆ ಮಾಡಬೇಕು ಅನ್ನೋದು ಈಗಾಗಲೇ ತಿಳಿಸಿದ್ರು. ಹಾಗಾಗಿ ಪಕ್ಷ ಸಂಘಟನೆ ಒಂದು ಕಡೆ ಆದ್ರೆ ಪಕ್ಷವನ್ನ ಇನ್ನಷ್ಟು ಬೆಳೆಸುವ ಒಂದು ಸವಾಲು. ಈಗಾಗಲೇ ವಿಧಾನಸಭಾ ಚುನಾವಣೆಯಲ್ಲಿ ಸೋಲು, ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಬಳಿಕ ಒಂದಿಷ್ಟು ಶಕ್ತಿ ಪ್ರದರ್ಶನ ಆಗಿದೆ. ಇದೇ ಮುಂದೆ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲೂ ಕೂಡ ಜೆಡಿಎಸ್ ತನ್ನ ಶಕ್ತಿ ಸಾಮರ್ಥ್ಯ ತೋರಿಸಬೇಕಾದಂತ ಒಂದು ದೊಡ್ಡ ಸವಾಲುಗಳಿದೆ. ಪಕ್ಷದಲ್ಲಿ ಒಂದಿಷ್ಟು ಗೊಂದಲ, ಅಸಮಾಧಾನಗಳಿದೆ. ಎಲ್ಲದಕ್ಕೂ ಬ್ರೇಕ್ ಹಾಕ್ಬೇಕು. ಬ್ರೇಕ್ ಹಾಕಿ ಬಳಿಕ ಸ್ಥಳೀಯ ಸಂಸ್ಥೆ ಚುನಾವಣೆಗಳಿಗೆ ಹೆಚ್ಚಿನ ಒಂದು ಮನ್ನಣೆ ಕೊಡಬೇಕು. ಹಾಗಾಗಿ ಈಗಿಂದಲೇ ಪಕ್ಷ ಸಂಘಟನೆ ಮಾಡಿದಂತ ಸಂದರ್ಭದಲ್ಲಿ ಪಕ್ಷಕ್ಕೆ ಇನ್ನಷ್ಟು ಆ ಶಕ್ತಿ ಬರುತ್ತೆ, ಆ ಹೆಚ್ಚು ಸ್ಥಾನಗಳನ್ನ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಗೆಲ್ಲಬಹುದು. ಈ ಮೂಲಕ ಬಿಜೆಪಿಗೆ ನಾವು ಸಮಬಲ ಇದ್ದೇವೆ ಎಂದು ತೋರಿಸೋದು ಎರಡು ಚಿಂತನೆಯು ಜೆಡಿಎಸ್ ನಾಯಕರು ಮುಂದಿರುವಂತದ್ದು. ಹಾಗಾಗಿ ಒಂದು ಕಡೆ ಹಳೆ ಮೈಸೂರು ಭಾಗದಲ್ಲಿ ತಮ್ಮ ಜೆಡಿಎಸ್ ಇನ್ನೂ ಕೂಡ ತಮ್ಮ ಪ್ರಾಬಲ್ಯವನ್ನು ಉಳಿಸ್ಕೊಂಡಿದೆ. ಹಾಗಾಗಿ ಮುಂದಿನ ಸ್ಥಳೀಯ ಸಂಸ್ಥೆ ಚುನಾವಣೆಗಳಿರ್ಬೋದು ಅಥವಾ ಮುಂದಿನ ದಿನಗಳಲ್ಲಿ ಬರುವಂತಹ ಚುನಾವಣೆಗೆ ಸಂಬಂಧಪಟ್ಟಂತೆ ಈ ಭಾಗದಲ್ಲೂ ಇನ್ನು ಇನ್ನಷ್ಟು ಆ ತಮ್ಮ ಶಕ್ತಿಯನ್ನ ಹೆಚ್ಚಿಸ್ಕೊಳ್ಳೋದು, ಪಕ್ಷ ಸಂಘಟನೆ ಮಾಡೋದು ಈಗ ಜೆಡಿಎಸ್ ನಾಯಕರ ಮುಂದೆ ಇರುವಂತದ್ದು. ಒಂದು ಕಡೆ ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿ ಕೂಡ ತನ್ನ ಛಾಪನ್ನ ಮೂಡಿಸ್ತಾ ಇದೆ. ಹಾಗಾಗಿ ಯಾವ ರೀತಿ ಇದನ್ನ ಹೊಂದಾಣಿಕೆ ಮೇಲೆ ಯಾವ ರೀತಿ ಒಂದು ನಿಭಾಯಿಸ್ಕೊಂಡು ಹೋಗ್ತಾರೆ, ಜೆಡಿಎಸ್ ನಾಯಕರು ಹಳೆ ಮೈಸೂರು ಭಾಗದಲ್ಲಿ ಯಾವ ರೀತಿ ಒಂದು ಪಕ್ಷ ಸಂಘಟನೆ ಮಾಡೋದಕ್ಕೆ ಒತ್ತು ಕೊಡ್ತಾರೆ ಅದನ್ನು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಸದ್ಯ ಜೆಡಿಎಸ್ ನಾಯಕರ ಮುಂದೆ ಇರುವಂತಹ ಒಂದು ಸವಾಲುಗಳು, ಮೈತ್ರಿಯಲ್ಲಿ ಆಗಿರುವಂತಹ ಒಂದು ಬಿರುಕನ್ನ ಯಾವ ರೀತಿ ಒಂದು ಬ್ರೇಕ್ ಹಾಕ್ಬೇಕು, ಜೊತೆಗೆ ಪಕ್ಷ ಸಂಘಟನೆ ಗಮನ ಕೊಟ್ಟು ಕಾರ್ಯಕರ್ತರನ್ನ ಇನ್ನಷ್ಟು ಹುರಿದುಂಬಿಸುವಂತ ಒಂದು ಕೆಲಸ ಮಾಡ್ಬೇಕಾಗುತ್ತೆ. ಯಾಕೆಂದ್ರೆ ಮೈತ್ರಿಯಲ್ಲಿ ಗೊಂದಲ ಆದಂತ ಸಂದರ್ಭದಲ್ಲಿ ಕಾರ್ಯಕರ್ತರನ್ನು ಹೆಚ್ಚು ಗೊಂದಲ ಆಗುತ್ತೆ, ಮತ್ತೆ ಅದು ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ. ಹಾಗಾಗಿ ಎಲ್ಲವನ್ನೂ ನಿಭಾಯಿಸಿಕೊಂಡು ಹೋಗುವಂತ ಒಂದು ಕೆಲಸ ಜೊತೆಗೆ ಪಕ್ಷ ಸಂಘಟನೆ ಆಗ್ಬೇಕು ಹಾಗೂ ತಮ್ಮ ಎಲ್ಲೆಲ್ಲಿ ಪ್ರಾಬಲ್ಯ ಇರುವಂತಹ ಕ್ಷೇತ್ರಗಳಲ್ಲಿ ಇನ್ನಷ್ಟು ಪಕ್ಷ ಸಂಘಟಿಸುವುದು ಸಾಕಷ್ಟು ಸವಾಲುಗಳು ಈಗ ಜೆಡಿಎಸ್ ಮುಂದಿರುವಂತದ್ದು. ಹಾಗಾಗಿ ಎರಡು ವಾರದಲ್ಲಿ ಎರಡು ದಿನಗಳ ಕಾಲ ನಾನು ರಾಜ್ಯ ರಾಜಕೀಯದಲ್ಲಿ ಇರ್ತೀನಿ, ರಾಜ ಪಕ್ಷ ಸಂಘಟನೆ ಮಾಡ್ತೀನಿ, ಪಕ್ಷದ ನಾಯಕರ ಜೊತೆ ಸಭೆಗಳ ತೀರ್ಮಾನಗಳನ್ನ ತೆಗೆದುಕೊಂಡು ಮುಂಬರುವ ದಿನಗಳಲ್ಲಿ ಯಾವ ರೀತಿ ಪಕ್ಷ ಸಂಘಟನೆ ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕುಮಾರಸ್ವಾಮಿ ಅವರು ಶಾಸಕರಿಗೆ ಸಲಹೆಗಳನ್ನ ಕೊಟ್ಟಿದ್ದಾರೆ, ಸೂಚನೆಗಳನ್ನು ಪಡ್ಕೊಂಡಿರುವಂತದ್ದು. ಮುಂದೆ ಮೈತ್ರಿಯಿಂದ ಆಗಿರುವಂತಹ ಒಂದು ಬಿರುಕಿಗೆ ಬ್ರೇಕ್ ಹಾಕಿ ಯಾವ ರೀತಿ ಒಂದು ಪಕ್ಷವನ್ನ ಸಂಘಟನೆ ಮಾಡ್ತಾರೆ, ಪಕ್ಷ ಯಾವ ರೀತಿ ಒಂದು ಯಾರಿಗೆ ಎಷ್ಟೆಷ್ಟು ಯಾವ್ಯಾವ ಜವಾಬ್ದಾರಿ ಕೊಡ್ತಾರೆ ಅನ್ನೋದು ಕೂಡ ಕುತೂಹಲ ಮೂಡಿಸ್ತಿರುವಂತದ್ದು. ನೀತಿ.
ಫೈನ್, thank you ಸ್ವಾಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.